ಸ್ಥಳೀಯ ಸರ್ಕಾರಗಳು. ಭಾರತದ ಸಂವಿಧಾನವು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳೊಂದಿಗೆ ಸ್ಥಳೀಯ ಮಟ್ಟದಲ್ಲಿ ಆಡಳಿತ ನಡೆಸುವ ಸ್ಥಳೀಯ ಸರ್ಕಾರಗಳಿಗೆ ಅವಕಾಶ ಕಲ್ಪಿಸಿದೆ ಅಂತ ಹೇಳ್ಬೋದು. ಈ ಮೂಲಕ ಆಡಳಿತ ವಿಕೇಂದ್ರೀಕರಣಕ್ಕೆ ಸಹಕಾರಿಯಾಗಿದೆ ಅಂತ ಹೇಳ್ಬೋದು. ಭಾರತ ಸ್ಥಳೀಯ ಸರ್ಕಾರ ಪಿತಾಮಹ ಲಾರ್ಡ್ ರಿಪ್ಪನ್. ಭಾರತ ಸ್ಥಳೀಯ ಸರ್ಕಾರ ಪಿತಾಮಹ ಯಾರು? Lord Ripon. Exam most important, Lord Ripon ಬಗ್ಗೆ ಕೇಳಿದಾಗ ಅವನನ್ನು ಏನು ಕರೀತಾರೆ? ಭಾರತದ ಸ್ಥಳೀಯ ಸರ್ಕಾರ. ಇಲ್ಲಿ ಐತಲ್ಲ ಮುಂದೆ, ಭಾರತದ ಸ್ಥಳೀಯ ಸರ್ಕಾರ ಪಿತಾಮಹ ಎಂದು ಯಾರನ್ನು ಕರೀತಾರೆ? Lord Ripon. ಸ್ಥಳೀಯ ಸರ್ಕಾರ ಮ್ಯಾಗ್ನಿಕಟ್ 1882 ಘೋಷಣೆ ಆಯಿತು. ಇದನ್ನು ಇಂಪಾರ್ಟೆಂಟ್. ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಿಕಟ್ 1882 ಘೋಷಣೆ ಆಯಿತು. ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಿಕಟ್, ಸ್ಥಳೀಯ ಸರ್ಕಾರ ಮ್ಯಾಗ್ನಿಕಟ್ ಯಾವಾಗ? 1882 ಘೋಷಣೆ ಆಯಿತು. ಅಂದ್ರೆ 17 ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಿಕಟ್ 1882 ಘೋಷಣೆ ಆಯಿತು. ಸ್ಥಳೀಯ ಸರ್ಕಾರಗಳ ಮ್ಯಾಗ್ನಿಕಟ್ 1882 ಘೋಷಣೆ ಆಯಿತು. ಭಾರತದ ಮೊದಲ ಗ್ರಾಮ ಪಂಚಾಯಿತಿ ರಾಜಸ್ಥಾನದ ನಾಗೂರ್ 1959 ಅಕ್ಟೋಬರ್ 2ರಂದು ಅದನ್ನು ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟಿಸಿದ್ರು ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಪ್ರಧಾನಿ ಆಗಿದ್ದಾರೆ ಯಾರಂದರೆ ಜವಾಹರ್ಲಾಲ್ ನೆಹರು ಅದರಲ್ಲ, ಅವ್ರೇನು ಮಾಡ್ತಾರೆ? ನಮಗೆ ಮೊದಲು ಗ್ರಾಮ ಪಂಚಾಯತ್, ನಮ್ಮ ಮೊದಲು ಗ್ರಾಮ ಪಂಚಾಯತಿ ಯಾವಾಗ ಸ್ಥಾಪಿಸಲಾಗಿತ್ತು? 1959 ಅಕ್ಟೋಬರ್ 2ರಂದು ರಾಜಸ್ಥಾನ ನಾಗೂರ್ ಎಂಬಲ್ಲಿ, ರಾಜಸ್ಥಾನ ರಾಜ್ಯದ ನಾಗೂರ್ ಎಂಬಲ್ಲಿ ಪ್ರಥಮ ಬಾರಿಗೆ ಗ್ರಾಮ ಪಂಚಾಯತಿ ಸ್ಥಾಪಿಸಲಾಗಿದೆ ಅಂತ ಹೇಳ್ಬೋದು. ಅದರ ಉದ್ಘಾಟನೆ ಯಾರು ಮಾಡಿದ್ರೆ ನಮ್ಮ ಪ್ರಧಾನ ಮಂತ್ರಿ ಆಗಿದೆ ಜವಾಹರ್ಲಾಲ್ ನೆಹರು ಅವರು ಉದ್ಘಾಟಿಸಿದ್ರು ಅಂತ ಹೇಳ್ಬೋದು. ಇಷ್ಟು ಗ್ರಾಮೀಣ ಸ್ಥಳೀಯ ಸರ್ಕಾರ 73ನೇ ಸಂವಿಧಾನ ತಿದ್ದುಪಡಿ 1992. ಸಂವಿಧಾನ ಭಾಗ 9ಕ್ಕೆ, ಸಂವಿಧಾನದ ಭಾಗ 9ಕ್ಕೆ 243ರಿಂದ 243 ವರೆಗೆ ವಿಧಿಗಳ ಸೇರ್ಪಡೆ ಮಾಡಿ ಮೂರು ಹಂತದ ಪಂಚಾಯತ್ಗಳ ಸ್ಥಾಪನೆ ಸಂವಿಧಾನಾತ್ಮಕ ಅವಕಾಶ ಕಲ್ಪಿಸಲಾಗಿತ್ತು. ಅಂದರೆ ನಮ್ಮ ಸಂವಿಧಾನದ 9ನೇ ಭಾಗ ಇಲ್ಲಿ ಐತಲ್ಲ, 9 ಭಾಗ 9.
ಸಂವಿಧಾನದ ಭಾಗ 9ಕ್ಕೆ 243ರಿಂದ 243 ಓವರೆಗೆ ವಿಧಿಗಳನ್ನು ಸೇರ್ಪಡೆ ಮಾಡಿ ಮೂರಂತ ಪಂಚಾಯತಿಗಳ ಸ್ಥಾಪನೆಗೆ ಸಂವಿಧಾನಕ್ಕೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಸಂವಿಧಾನದ 9 ಭಾಗಕ್ಕೆ 243ರಿಂದ 243 ಓವರೆಗೆ ವಿಧಿಗಳದ ವಿಧಿಗಳು ಏನು ಮಾಡ್ತಾವೆ, ಸಂವಿಧಾನಕ್ಕೆ ಸೇರಿಸಲಾಗುತ್ತೆ ಅಂತ ಹೇಳ್ಬೋದು. ಅವು ಸೇರ್ಪಡೆ ಮಾಡಿ ಮೂರಂತ ಪಂಚಾಯತಿಗಳ ಸ್ಥಾಪನೆಗೆ, ಎಷ್ಟು ಪಂಚಾಯತಿ? ಮೂರು ಹಂತ ಅಂದರೆ ಮೂರು ಹಂತದ ಪಂಚಾಯತಿಗಳ ಸ್ಥಾಪನೆಗೆ ಸಂವಿಧಾನಾತ್ಮಕವಾಗಿ ಒಂದು ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಹೇಳ್ಬೋದು. 9 ಭಾಗ 243ರಿಂದ 243 ವರೆಗೆ ವಿಧಿಗಳನ್ನೆಲ್ಲ ಅವೆಲ್ಲ ರಚನೆ ಮಾಡಿ ಅವರು ಮೂರು ಹಂತದ ಪಂಚಾಯತ್ ಸ್ಥಾಪನೆಗೆ ಸಂವಿಧಾನಕ್ಕೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. 11 ಅನುಸೂಚಿ ಸಂವಿಧಾನ ಸೇರ್ಪಡೆ ಮಾಡಲಾಗಿತ್ತು ಮತ್ತು 11 ಅನುಸೂಚಿ ಕೂಡ ಸಂವಿಧಾನ ಸೇರ್ಪಡೆ ಮಾಡಲಾಗುತ್ತೆ ಅಂತ ಹೇಳ್ಬೋದು. ಈ ತಿದ್ದುಪಡಿನ 1993 ಏಪ್ರಿಲ್ 24ರ ಜಾರಿಗೆ ತರಲಾಗಿತ್ತು. ಅಂದ್ರೆ ಭಾರತದ ಪ್ರಥಮ ಬಾರಿಗೆ ಈ ತಿದ್ದುಪಡಿನ ಜಾರಿ ತರಲಾಗಿದೆ ಯಾವಾಗ? 1993 ಏಪ್ರಿಲ್ 24, 1993 ಏಪ್ರಿಲ್ 24 ಜಾರಿ ತರಲಾಗಿದೆ ಅಂತ ಹೇಳ್ಬೋದು. ಮೂರಂತ ಪಂಚಾಯತಿ ಯಾವಂದ್ರೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ. ಇಲ್ಲ ಅದಾವಲ್ಲ ಮೂರು ಹಂತದ ಪಂಚಾಯತಿಗಳು: ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ. ಮೂರಂತ ಪಂಚಾಯತಿ ಅಂತ ಏನಿಲ್ಲ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅಂತ ಹೇಳ್ಬೋದು. 9ನೇ ಭಾಗಕ್ಕೆ 243ರಿಂದ 243 ವರೆಗೆ ವಿಧಿಗಳನ್ನು ಸೇರ್ಪಡೆ ಮಾಡಿ ಮೂರಂತ ಪಂಚಾಯತಿ ಸ್ಥಾಪನೆಗೆ ಸಂವಿಧಾನ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಹೇಳ್ಬೋದು. ಮತ್ತು 11 ಅನುಸೂಚಿ ಕೂಡ ಸಂವಿಧಾನದಲ್ಲಿ ಸೇರಿಸಲಾಗುತ್ತೆ ಅಂತ ಹೇಳ್ಬೋದು. ಅವು ಮೂರು ಪಂಚಾಯತಿ ಯಾವಂದ್ರೆ ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಮೂರು ರೀತಿಯಾಗಿ ವಿಂಗಡಣೆ ಮಾಡಲಾಗಿದೆ ಅಂತ ಹೇಳ್ಬೋದು. ನೆಕ್ಸ್ಟು ಸ್ಥಳೀಯ ಸರ್ಕಾರ 74ನೇ ಸಂವಿಧಾನ ತಿದ್ದುಪಡಿ 1992, 74ನೇ ಸಂವಿಧಾನ ತಿದ್ದುಪಡಿ 92. ನಮ್ಮದು ಪಂಚಾಯತಿಯಾಗ 9 ಭಾಗ 73 ಸಂವಿಧಾನ. ನಮ್ಮದು 73 ಸಂವಿಧಾನ 1992 ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ. ಗ್ರಾಮೀಣ ಸ್ಥಳೀಯ ಸರ್ಕಾರ 73ನೇ ಸಂವಿಧಾನ ತಿದ್ದುಪಡಿ 73, 73ನೇ ಸಂವಿಧಾನ ತಿದ್ದುಪಡಿ 92 ಇದು ಅನುಸಾರವಾಗಿ 73 ಇತ್ಲ 73ನೇ ಸಂವಿಧಾನ ತಿದ್ದುಪಡಿ 92ಕ್ಕೆ ಜಾರಿ ಆಯ್ತು ಅಂತ ಹೇಳ್ಬೋದು. ಬಂದಿದ್ದು ಅದು ಜಾರಿಗೆ ಬಂದಿದ್ದು 1993 ಏಪ್ರಿಲ್ 24 ಜಾರಿಗೆ ಬಂತು. ನಮ್ಮ ಕರ್ನಾಟಕ 1993 ಮೇ 10ಕ್ಕೆ ಜಾರಿ ಆಯಿತು. ನಮ್ಮ ಕರ್ನಾಟಕ ಗ್ರಾಮ ಪಂಚಾಯತಿ ಯಾವ ಸ್ಥಾಪನೆ ಆಯಿತು? ಮೇ 10 1993 ಜಾರಿ ಆಯಿತು.
ಮತ್ತು ಸ್ಥಳೀಯ ಸರ್ಕಾರ 74ನೇ ಸಂವಿಧಾನ ತಿದ್ದುಪಡಿ 1992, ಸಂವಿಧಾನದ 74ನೇ ಸಂವಿಧಾನ ತಿದ್ದುಪಡಿ 92. ಅಂದರೆ 74ನೇ ಸಂವಿಧಾನ ತಿದ್ದುಪಡಿ ಅದಕ್ಕೆ ಇದು ಅಂದರೆ ನಗರ ಸ್ಥಳೀಯ ಸರ್ಕಾರ, ನಗರ ಲೋಕಲ್ ನಗರ ಸ್ಥಳೀಯ ಸರ್ಕಾರ 74ನೇ ಸಂವಿಧಾನ ತಿದ್ದುಪಡಿ 92. ಸಿಂಪಲ್. 74ನೇ ಸಂವಿಧಾನಾತ್ಮಕ ತಿದ್ದುಪಡಿ 92 ಒಳಗೆ ಸಂವಿಧಾನ ಭಾಗ 9A, ನಮ್ಮದು 9 ಇಲ್ಲ, ಇಲ್ಲ 9A ಹಚ್ಚಬೇಕು. ನಗರ ಸ್ಥಳೀಯ ಸರ್ಕಾರ, ನಗರ ಸ್ಥಳೀಯ ಸರ್ಕಾರ ಲೋಕಲ್ ಅಂತ ಹೇಳ್ಬೋದು, ಲೋಕಲ್ ಬೋರ್ಡ್. ಮುನ್ಸಿಪಾಲ್ಟಿ ಕೂಡ ಇದ್ರೊಳಗೆ ಬರುತ್ತೆ, ಮುನ್ಸಿಪಾಲ್ಟಿ ಇದೆಲ್ಲ ಅದು ಇದ್ರೊಳಗೆ ಬರ್ತೈತೆ ಅಂತ ಹೇಳ್ಬೋದು. ಸಂವಿಧಾನ ಭಾಗ 9A ಅನ್ನು ಸೇರ್ಪಡೆ ಮಾಡಿ ಯಾವ ನಗರ ಸ್ಥಳೀಯ ಸರ್ಕಾರ 74ನೇ ಸಂವಿಧಾನ ತಿದ್ದುಪಡಿ 1992, 74ನೇ ಸಂವಿಧಾನ ತಿದ್ದುಪಡಿ 92ಕ್ಕೆ ಆಯ್ತಿದ್ದು ನಗರ ಸ್ಥಳೀಯ ಸರ್ಕಾರ. ಸಂವಿಧಾನ ಭಾಗ 9A ಸೇರ್ಪಡೆ ಮಾಡಿ, ಸಂವಿಧಾನದ ಭಾಗ 9A ಭಾಗನ ಸೇರ್ಪಡೆ ಮಾಡಿ 243 ಪಿಯಿಂದ 243 ZGವರೆಗೆ ಸೇರ್ಪಡೆ ಮಾಡಲಾಗಿತ್ತು. ನಮ್ಮ ಗ್ರಾಮ ಪಂಚಾಯತ್ ಒಳಗೆ 243 ಓ, ಸಾರಿ, 243ರಿಂದ 243 ಓವರೆಗೆ ನಮ್ಮ ಗ್ರಾಮ ಪಂಚಾಯತಿ ಅವಕಾಶ ಕಲ್ಪಿಸಲಾಗಿತ್ತು ಅಂತ ಏನಿಲ್ಲ ಆಗಲೇ. ಅದೇ ರೀತಿಯಾಗಿ ಇಲ್ಲಿ ನಗರ ಸ್ಥಳೀಯ ಸರ್ಕಾರ, ನಗರ ಸ್ಥಳೀಯ ಸರ್ಕಾರ ಇಲ್ಲ ಒಂಬತ್ತನೇ ಭಾಗ ಎ, 9A ಭಾಗನ ಸೇರ್ಪಡೆ ಮಾಡಿ 243 ಪಿ, 243 ಪಿಯಿಂದ 243 ZG, ZG, ZGವರೆಗೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಹೇಳ್ಬೋದು. 243 ಪಿಯಿಂದ 243 ZGವರೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. 12 ಅನುಸೂಚಿಯಲ್ಲಿ ನೂತನ ಸಂವಿಧಾನ ಸೇರ್ಪಡೆ ಮಾಡಲಾಗಿದೆ. 12 ಅನುಸೂಚಿ, ನಮ್ಮ ಗ್ರಾಮ ಪಂಚಾಯತ್ 11 ಅನುಸೂಚಿ ಅಂತ ಏನಿಲ್ಲ, ಅಲ್ಲಿ 12 ಅನುಸೂಚಿ ಕೂಡ ಬರ್ತೈತೆ ಅಂತ ಹೇಳ್ಬೋದು. ನಗರ ಸ್ಥಳೀಯ ಸರ್ಕಾರ, ನಗರ ಸ್ಥಳೀಯ ಸರ್ಕಾರ 12 ಅನುಸೂಚಿ ಬರ್ತೈತೆ ಅಂತ ಹೇಳ್ಬೋದು. ಈ ತಿದ್ದುಪಡಿ 1993 ಜೂನ್ 1ಕ್ಕೆ ಜಾರಿ ತರಲಾಗಿತ್ತು. ಈ ತಿದ್ದುಪಡಿಯನ್ನು 93 ಜೂನ್ 1ಕ್ಕೆ ಜಾರಿ ತರಲಾಗಿತ್ತು. 1993 ಜೂನ್ 1ಕ್ಕೆ ಜಾರಿ ತರಲಾಗಿತ್ತು ಅಂತ ಹೇಳ್ಬೋದು. ಮೂರಂತ ನಗರ ಸ್ಥಳೀಯ ಸರ್ಕಾರ, ನಗರ ಪಂಚಾಯತಿ, ಮುನ್ಸಿಪಲ್ ಕೌನ್ಸಿಲ್, ಮುನ್ಸಿಪಲ್ ಕಾರ್ಪೊರೇಷನ್ಸ್. ಆಗಲೇ ಹೇಳಿನ ಮುನ್ಸಿಪಲ್ ಅಂತ ಬರ್ತಾವ ಅಂತ ಇಲ್ಲೇ ಬರ್ತಿಲ್ಲ. ಮೂರಂತ ನಗರ ಸ್ಥಳೀಯ ಸರ್ಕಾರ, ನಗರ ಪಂಚಾಯತಿ, ನಗರ ಪಂಚಾಯತಿ, municipal council, municipal council, municipal corporation ಅಂತ ಹೇಳ್ಬೋದು. ನೆಕ್ಸ್ಟು ಸಹಕಾರ ಸಂಘ. ಸಂವಿಧಾನ 97ನೇ ತಿದ್ದುಪಡಿ 2011ರಲ್ಲಿ ಸಂವಿಧಾನದ 9B ಭಾಗವನ್ನು 243 ZH ಇಂದ 243 ZDವರೆಗೆ ಸಹಕಾರ ಸಂಘ ಸೇರ್ಪಡೆ ಮಾಡಲಾಗಿತ್ತು. ಸಿಂಪಲ್. ಸಂವಿಧಾನ 97ನೇ ತಿದ್ದುಪಡಿ, ಸಂವಿಧಾನದ 97ನೇ ತಿದ್ದುಪಡಿ 2011ರಲ್ಲಿ ಮಾಡಲಾಗಿತ್ತು. ಸಿಂಪಲ್. ಸಂವಿಧಾನದ 97ನೇ ತಿದ್ದುಪಡಿ 2011ರಲ್ಲಿ ಮಾಡಲಾಗಿತ್ತು. ಇದನ್ನು ಸಂವಿಧಾನದ 9B ಭಾಗಕ್ಕೆ 243 ZH ರಿಂದ 243 ZT ವರೆಗೆ ಅವಕಾಶ ಕಲ್ಪಿಸಲಾಗಿತ್ತು. ಸಹಕಾರ ಸಂಘ 243 ZH, 243 ZH ಇಂದ 243 ZT ವರೆಗೆ ಸಹಕಾರ ಸಂಘ ಸೇರ್ಪಡೆ ಮಾಡಲಾಗಿತ್ತು. 97ನೇ ಸಂವಿಧಾನ ತಿದ್ದುಪಡಿಯನ್ನು 2011ಕ್ಕೆ ಮಾಡಲಾಗಿತ್ತು. ಇದರಲ್ಲಿ ಏನಂದರೆ, ಇಲ್ಲಿ ಇದರೊಳಗೆ 9B, ಸಂವಿಧಾನದ 9Bಯನ್ನು, ಸಂವಿಧಾನದ 9Bಯನ್ನು 243 ZP, ZH ಅಲ್ಲಿತ್ತಲ್ಲ. ಮುಂದೆ 243 ZH ಭಾಗಕ್ಕೆ 243 ZH ಇಂದ 243 ZT ವರೆಗೆ ಸಹಕಾರ ಸಂಘಕ್ಕೆ ಸೇರ್ಪಡೆ ಮಾಡಲಾಗಿತ್ತು. 243 ZH ಮತ್ತು 243 ZT ವರೆಗೆ ಸಹಕಾರಿ ಸಂಘಕ್ಕೆ ಸೇರ್ಪಡೆ ಮಾಡಲಾಗಿತ್ತು. ಸಿಂಪಲ್. ಸಂವಿಧಾನ 97ನೇ ತಿದ್ದುಪಡಿ ಐತಲ್ಲ, ಸಂವಿಧಾನ 97ನೇ ತಿದ್ದುಪಡಿಯನ್ನು 2011ಕ್ಕೆ ಮಾಡಲಾಗಿತ್ತು. ಇದನ್ನು 9ನೇ ಭಾಗಕ್ಕೆ 243 ZH ಇಂದ 243 ZT, 243 ZT ವರೆಗೆ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳ್ಬೋದು. 243 ZH ಆಮೇಲೆ 243 ZT ವರೆಗೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತ ಹೇಳ್ಬೋದು ಸಹಕಾರ ಸಂಘಕ್ಕೆ. ದೇಶಾದ್ಯಂತ 40 ಬಗೆ ಸಹಕಾರ ಸಂಘ ಕಾರ್ಯನಿರ್ವಹಿಸುತ್ತಿದೆ. ಎಷ್ಟು ಬಗೆ, ಎಷ್ಟು ಅದಾವ ಸಹಕಾರ ಸಂಘ? 40. ನಮ್ಮ ಭಾರತ ದೇಶಾದ್ಯಂತ ಮೀನ್ಸ್ ನಮ್ಮ ಭಾರತದಲ್ಲಿ 40 ಸಹಕಾರ ಸಂಘಗಳು ಕಾರ್ಯನಿರ್ವಹಿಸ್ತವೆ. ಇದನ್ನು ಮೋಸ್ಟ್ ಇಂಪಾರ್ಟೆಂಟ್. ದೇಶಾದ್ಯಂತ 40 ಬಗೆಯ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳ್ಬೋದು. ಕರ್ನಾಟಕ ಗದಗ ಜಿಲ್ಲೆ, ಅಂದಿನ ಧಾರವಾಡ ಜಿಲ್ಲೆ ಕಣಿಗನಾಳ್ ಎಂಬ ಗ್ರಾಮದಲ್ಲಿ 1905ರಲ್ಲಿ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಎಂಬುವರು ದೇಶದ ಮೊದಲ ಸಹಕಾರ ಸಂಘ ಸ್ಥಾಪಿಸಿದರು. ಆಯ್ತಲ್ಲ? ಸಿಂಪಲ್ ಇಷ್ಟೇ. ಕರ್ನಾಟಕದ ಗದಗ, ಕರ್ನಾಟಕದ ಗದಗ ಜಿಲ್ಲೆಯ ಅಂದಿನ ಧಾರವಾಡ ಜಿಲ್ಲೆ ಆಗಿತ್ತು. ಕಣಿಗನಾಳ್ ಎಂಬ ಗ್ರಾಮದಲ್ಲಿ, ಅದು ಕಣಿಗನಾಳ್ ಎಂಬ ಗ್ರಾಮದೊಳಗೆ 1905ರೊಳಗೆ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ್ ಎಂಬುವರು ದೇಶದ ಮೊದಲ ಬಾರಿ ಸಹಕಾರ ಸಂಘ ಸ್ಥಾಪಿಸಿದರು. ದೇಶದ ಮೊದಲ ಬಾರಿ ಸಹಕಾರ ಸಂಘ ಎಲ್ಲಿ ಸ್ಥಾಪಿಸಲಾಗಿತ್ತು ಕೇಳಿದಾಗ ಸಿಂಪಲ್, ಅಂದಿನ ಗದಗ ಜಿಲ್ಲೆ ಅಂದ್ರೆ ಕರ್ನಾಟಕ ಗದಗ ಜಿಲ್ಲೆ, ಕರ್ನಾಟಕ ಈಗ ಸದ್ಯ ಗದಗ ಜಿಲ್ಲೆ, ಕರ್ನಾಟಕ ಗದಗ ಜಿಲ್ಲೆ ಆಗಿನ ಧಾರವಾಡ ಆಗೈತೆ ಅಂತ ಹೇಳ್ಬೋದು. ಅಲ್ಲಿ ಕಣಿಗಿನಾಲೆ ಎಂಬ ಗ್ರಾಮ, ಅಲ್ಲಿನ ಕಣಿಗಿನಾಲೆ ಎಂಬ ಗ್ರಾಮದಲ್ಲಿ ದೇಶದ ಮೊದಲ ಬಾರಿಗೆ ಸಹಕಾರ ಸಂಘ ಸ್ಥಾಪಿಸಲಾಗಿತ್ತು. ಯಾರು ಸ್ಥಾಪಿಸಿದ್ರು ಅಂದರೆ ಸಿದ್ದನಗೌಡ ಸಣ್ಣ ರಾಮನಗೌಡ ಪಾಟೀಲ ಎಂಬರು ಸ್ಥಾಪಿಸಿದ್ರು ಅಂತ ಹೇಳ್ಬೋದು. ಸ್ವಾಸ್ಥ್ಯ, ಹಣ ಸದ್ಬಳಕೆ, ಪರಸ್ಪರ ಸಹಾಯ ಎಂಬುದು ಸಹಕಾರ ಕಾಯ್ದೆ ಮೂರು ತತ್ವವಾಗಿದೆ ಅಂತ ಹೇಳ್ಬೋದು. ಹಣ ಸದ್ಬಳಕೆ, ಪರಸ್ಪರ ಸಹಾಯ ಎಂಬುದು ಸಹಕಾರ ಕಾಯ್ದೆ ಮೂರು ತತ್ವ ಸರ್, ಮೂರು ತತ್ವಗಳು ಅಂತ ಹೇಳ್ಬೋದು. ಸದ್ಬಳಕೆ, ಹಣ ಸದ್ಬಳಕೆ, ಪರಸ್ಪರ ಸಹಾಯ, ಹಣ ಸದ್ಬಳಕೆ, ಪರಸ್ಪರ ಸಹಾಯ ಎಂಬುದು ಸಹಕಾರ ಕಾಯ್ದೆ ಮೂರು ತತ್ವಗಳಂತ ಹೇಳ್ಬೋದು. ಸಹಕಾರ ಕಾಯ್ದೆ ಮೂರು ತತ್ವಗಳು ಯಾವ ಅಂದರೆ ಸಿಂಪಲ್, ಹಣ ಒಂದು, ಸದ್ಬಳಕೆ ಒಂದು, ಇನ್ನೊಂದು ಪರಸ್ಪರ ಸಹಾಯ ಮಾಡ್ತಾರೆ. ಪರಸ್ಪರ ಸಹಾಯ ಮಾಡೋದು ಇದು ಸಹಕಾರ ಕಾಯ್ದೆ ಮೂರು ತತ್ವಗಳು ಅಂತ ಹೇಳ್ಬೋದು. ಇಷ್ಟು ತುರ್ತು ಪರಿಸ್ಥಿತಿ. ತುರ್ತು ಪರಿಸ್ಥಿತಿ. ಭಾರತ ಸಂವಿಧಾನ ಕೆಲವು ವಿಶೇಷ ಸನ್ನಿವೇಶದಲ್ಲಿ ತುರ್ತು ಪರಿಸ್ಥಿತಿ ಜಾರಿಗೊಳಿಸಲು ಸಂವಿಧಾನದ 18 ಭಾಗದ, ಎಷ್ಟು ಭಾಗದ? 18 ಕಾಣ್ತಿಲ್ಲ, 18 ಭಾಗದ 352ರಿಂದ 366 ವಿಧಿಯವರೆಗೆ ಅವಕಾಶ ಕಲ್ಪಿಸಿದೆ ಅಂತ. ಈ ಮೂಲಕ ಸಂವಿಧಾನ ದೇಶದಲ್ಲಿ ಯಾವುದೇ ರೀತಿ ಅಪಕಾರ ಸನ್ನಿವೇಶ ಒದಗಿದಾಗ, ಸಂವಿಧಾನ ವಿರೋಧಿ ಚಟುವಟಿಕೆಗಳು ನಡೆದಾಗ, ಆರ್ಥಿಕ ದಿವಾಳಿ ಆದಾಗ.